ಐನ್ ಪೈಸೆಗೆ ಚಾ ಬರ್ತನಕಲು ಹೋಟೆಲ್ಡ್, ಪತ್ತು ಪೈಸೆಗೆ ತಿಂಡಿ ಇಂತನಕಲು ಅಂಚಿನ ಜನಕ್ಕಲು ಇತ್ತೆ ವಾಟ್ಸಪ್ ಎಂಕಲ್ಲ ಅವೇನು ಆಪ್ರೇಟ್ ಮಲ್ತೊಂದಿಲ್ಲ, ಲ್ಯಾಪ್ಟಾಪ್ ಆಪ್ರೇಟ್ ಮಲ್ತೊಂದಿಲ್ಲ, ಕಲ್ತದ ಕಾರು ಬಿಡ್ರೆ ಕಲ್ತ ಒಂದು ಪೂರ ಈ ಒಂಜಿ ವರ್ಗಗೂ ಒಂಜಿ ಸೇರ್ನ್ಯ ಅಂದ ಐವತ್ತು ಎಪ್ಪತ್ತೈದು ಮಧ್ಯ ಪುಟ್ಟನಕ್ಲೆ ಅಣ್ಣ ನಿಕ್ಲೆಗ್ಲ ಈ ಪಿರಾಕದ ವಿಷಯ ಪೂರ ಖುಷಿ ಕೊರ್ಪುಣೊಂದು ಮೂಲ್ತುನಗ ಗೊತ್ತಾಂಡ್. ಏತೇ ನಮ್ಮ ಆಧುನಿಕ ಜೀವನಗು ಒಂಜಿ ಅನಿವಾರ್ಯವಾದ ಪೋಡು ನಾಂಡಲ ನಮನ ದುಂಬುದ ಕಾಲದ ಎಂಚೆಂಚಿನ ಇತ್ತಂಡು ಅವೇನ್ ಪೂರ ಎನ್ನನಗ ಐಟು ಭಾಗವಹಿಸನಗ ಅಂಚಿನ ಜಾನಪದ ಕಲೆಕ್ಲೆಡ್ ನಮ ಕುಡೋರ ತೊಡಗ್ಸನಗ ಖಂಡಿತ ನಂಗೆ ಬಾರಿ ಖುಷಿ ಆಪುಂಡು. ಮುನಿರಾಜರ್ ಲೆಕ್ಕನೆ ಎಂಕಲ ಮಂಡೆ ಬೆಚ್ಚ ಒಂದುಂಡು ತುಳುಟು ಪಾತೆರಡ ಕನ್ನಡ ಪಾತೆರಡ ಅಂತ. ಇನ್ನಿತ ಭಾಷಣ ಇಂಚಿನ ಎತ್ತಂಡಲ ಮುನಿರಾಜರ್ನ ಮಾತ್ರ ಎನ್ನ ಭಾಷಣ ಜನ್ ಬರ್ನಗನೆ ಯೋಚನೆ ಮಲ್ತೊಂದು ಬತ್ತೆ ಪಾತೆರದಾಲಜ್ಜಿ ಜೋಕುಲ್ ಮಲ್ತಿನ ಕೆಲಸನು ತೋದು ಅಕ್ಲೆಗೊಂಜಿ ಶುಭ ಹಾರೈಸವನು ಮಾತ್ರ ಅಂದ ಅಂಚಾದ ಎನ್ನಾಡ್ದ ಭಾಷಣದ ನಿರೀಕ್ಷೆ ಮಲ್ಪಡೆ. ಸುರೇಶ್ ರೈಕುಲು ಎತ್ಕೊನ್ನಾಗ ಸ್ವಾಗತ ಮಲ್ಪನಾಗ ಎತ್ಕೊನ್ನಾಗ ಸುಮಾರು ವಿಷಯ ಪಂಡೇರು ಈ ತುಳುಟ್ಟು ಪಾತೆರ್ನ ವೇದಿಕೆಗೆ ಸಂಬಂಧಪಟ್ಟಿನ ಬೆತೆ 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 ಇಲ್ಲದ ಭಾಷೆ ತುಳು ಎನ್ನಲ್ಲ ಅಂಡ ಈ ವೇದಿಕೆ ಪಾತೆರ್ನ ಕೆಲವು ತುಳುತ್ತ ಶಬ್ದಲು ಇಲ್ಲ, ಅವು ಎಂಕ್ ಸರಿಯಾದ ಗೊತ್ತಿಜ್ಜಿ. ಸುರೇಶ್ ರೈಕುಲು ಅವೇನು ಬಾರಿ ಪೊರ್ಲುಡ್ ಪಂಡೇರು. ಮುನಿರಾಜರೆಗ್ಲ ಸುಮಾರು ಗೊತ್ತುಂಡು ಅಂಡ ಎಂಕ್ ಸರಿಯಾದ ಅವೇನು ನೆನಪು ಮಲ್ತ ಪಂಡ್ರೆ ಗೊತ್ತಿಜ್ಜಿ. ಅಂಚಾದ ದಲ ಐನೇ ನಿಮಿಷ ಐದು ನಿಮಿಷದ ಹೆಚ್ಚು ಖಂಡಿತ ಪಾತೆರುಜಿ ಯಾನು ಪಾ ಪಾತೆರ ಬಹುದನಾಯತ್. ಯಾನು ಒಂಜಾತ್ ವರ್ಷ ಇತ್ತನ ಕಾಲೇಜಿಡ್ ಒಂಜಿ ಮಲ್ಲ ಉತ್ಸವ ಒಂದುಂಡು, ಒಂಜಿ ಸಂಭ್ರಮ ಒಂದುಂಡು, ಯಾನ್ಲ ಆ ಸಂಭ್ರಮ ಒಂಜಿ ಪಾಲ್ ಪಡೆಕ ಅಂದ ಬೈದನಿ ಶಿವೈ ಸುರೇಶ್ ರೈ ಕಿಳ್ಳಪ್ಪಂತೆ ನಾನು ಅತಿಥಿಂದ ಎನ್ನೋಡ್ಚಿ ಸುದರ್ಶನರು ಇಲ್ಲಡೆ ಬತ್ತಿರು ಮುರಾಣಿ ಸುದರ್ಶನರು ಚಂದ್ರಾವತಿ ಬೊಕ್ಕ ಹೊಸ ಮೇಡಮ್ ಆರು ಎಂಕ್ ನೆನಪು ಬರ್ಪುಜಿ ಅಕ್ಕಲ್ಡಲ್ಲ ಪಂಡೆ ನಾನು ಬಿನ್ನೆಂದೆ ನೋಡ್ಚಿ ಯಾನು ನಿಖಲ್ನಾಯನಿ ಬರ್ಪೆ ನಿಖಲ್ನ ಸಂಭ್ರಮ ಮಾಡುಲ್ಲ ಅಂತ ಪಾತೆರದ ಆಲಜ್ಜಿ ಎಂಕ್ ಬಾರಿ ಖುಷಿ ಆಂಡ್ ಒಂತೆ ಒಂತೆ ನಾಚಿಕೆ ಮುಜುಗರಲ್ಲ ಆಂಡ್ ಅಲ್ಲಿ ಪೋಡ್ದಿಡೆ ಮುಟ್ಟ ಚೆಂಡೆಡು ಮುನಿರಾಜರಿಗೊಂದು ಪೂರ ಅಭ್ಯಾಸ ಉಂಟು ಆರ್ ಪೂರ ನೆಕ್ ಸೆಟ್ ಆತೇರು ಸುಮಾರು ಕಡೆಟರಿಗೆ ಅಂಚಿನ ಒಂಜಿ ಸ್ಥಿತಿ ಸ್ಥಿತಿ ಎದುರು ಆತಂಡು ಚೆಂಡೆಡು ಲೆತ್ತಂಬರ್ಪುನ ಎಂಕಂತೂ ಬಾರಿ ನಾಚಿಕೆಡಿ ಅನ್ ಸೈತೆ ಪೋಯೆ ನಾಚಿಕೆಡಿ ಎನಿಕಲ್ ಆರತಿ ಎತ್ತು ನಾ ಒಂದು ಪೂರ ಎಂಕ್ ಪೊಸ ತಾಂಡಲ ಖುಷಿ ಆಂಡೆ ದಾಯ ಪಂಡ ನಿಕ್ಲೆಗೊಂಜಿ ಸಂಭ್ರಮ ಪಡ್ನ ಅವಕಾಶ, ನಿಕ್ಲೆಗೊಂಜಿ ಖುಷಿ ಆಪುಣಂದಾಂಡ ನಿಕ್ಲೆಗೆ ಸಂಭ್ರಮ ಆಪುಣಂದಾಂಡ ಎಂಕ್ ನಾಚಿಕೆ ಆಯ್ತು ಸೈತು ಪೋಯಿಡ್ಲ ಮಲ್ಲೆಜ್ಜಿ ಏನು ನಿಕ್ಕಳಪ್ಪ ಐಕೊಂಜಿ ಪಾಲು ಕೊರ್ಪೆ ಅಂದು ಏನು ಯೋಚನೆ ಮಲ್ತೆ.
ಎಂಚಿನಲಾವಡು ವಾ ಉದ್ದೇಶಡು ನಮ್ಮ ಇಲಾಖೆದಾಗಲು ಸೂಚನೆ ಕೊರ್ದಿಪ್ಪಡು ಇಂಚಿನ ಒಂಜಿ ಅವಕಾಶ ಕಾಲೇಜಿಲಿಗೆ ಕೊರ್ತೇರು ಬೊಕ್ಕ ಮಲ್ಪೊಡೊಂದು ಸೂಚನೆ ಎಲ್ಲ ಕೊರ್ತೇರು ಪಂಡ ಬಾರಿ ಎಡ್ಡಾಂಡ್. ಸುಮಾರು ಸರ್ತಿ ಯಾನ್ ಯೋಚನೆ ಮಲ್ತೊಂದು ಈ ಜೋಕ್ಲೆಗ್ ಅಕ್ಲೆಗೆ ಒಂಜಿ ಎಂಚಿನಾಂಡ್ಲ ಒಂಜಿ ನಿಕ್ಲೇ ಮಲ್ಪುಲೆಂದು ಬುಂಡ ಎಂಕುಲು ಯೋಚನೆ ಮಲ್ತನೆ ಹಿಡ್ದು ಪತ್ತು ಪಾಲ್ ಪೊರ್ಲುಡವೇನು ಮಲ್ಪೇರು. ಬಹುಶಃ ಇನಿ ಮೂಲು ಆ ಅವಂದಿಪ್ಪುನಂಚಿನ ಈ ಒಂಜಿ ಜಾನಪದ ಉತ್ಸವ ಸಂಭ್ರಮ ಎಂಚಿನ ಉಂಡ ಅವು ಐಕ್ ಸಾಕ್ಷಿಯಿಂದ ಏನು ಎನ್ನೊಂದಿಲ್ಲ. ಬಹುಶಃ ಇನಿ ಏರು ಉದೀಪನ ಮಲ್ಪೊಡೊಂದು ಅವು ದುಂಬೆ ನಿಘಂಟ ಆತಂಡ ಅದನ್ನ ಅಂಚಾದ ಮುನಿರಾಜರ ಒಂಜಿ ಕಾರ್ಯಕ್ರಮ ಬರ್ಪೇರಂದು ಬಂಡ ಐಕೊಂಜಿ ಬೇತೆನಿ ಒಂಜಿ ವಿಶೇಷತೆ ಇಪ್ಪುಡು. ಇನಿ ಈ ಕಾರ್ಯಕ್ರಮವನ್ನು ಮುನಿರಾಜರೇ ಉದ್ದೀಪನ ಮಲ್ಪೊಡೊಂದು ಆ ಯೋಗ ಇತ್ತಂಡ ಅದನ್ನ ಐಕ್ ಸರಿಯಾದ ಸನ್ನಿವೇಶ ಪೂರ ಒದಗದು ಬತ್ತಂಡು. ಬಹುಶಃ ಇನಿ ಏರೇ ಬೋದುಂಡ್ಲ ಆರು ಈ ಜಾನಪದ ಸಂಸ್ಕೃತಿಗೆ ಸಂಬಂಧಪಟ್ಟ ಲೆಕ್ಕ ಪಾತ್ರ ಲೆಕ್ಕ ಪಾತ್ರ ಸಾಧ್ಯ. ಎಂಕುಲು ಪೂರ ವೇದಿಕೆಡ್ ಅತಿಥಿಲತ್ ಆರ್ನ ನಿಕ್ಕಲ್ ಲೆಕ್ಕನೆ ಆರ್ನ ಭಾಷಣನೂ ಖುಷಿ ಇಟ್ಟು ಕೇನಕಲು ಮಸ್ತ್ ವಿಷಯಲೇನು ಪಂಡ್ಯಾರ. ಐಕ್ ಮುಖ್ಯವಾದ ಕೃಷಿತ ವಿಷಯ ಪೂರ ಪಂಡ್ಯಾರ, ಭಾರಿ ಖುಷಿ ಅಣ್ಣ. ನಮ್ಮ ಏತ ಆಧುನಿಕ ಒಂಜಿ ವ್ಯವಸ್ಥೆಗೆ ಆಧುನಿಕ ಒಂಜಿ ಜೀವನಗೂ ಅನಿವಾರ್ಯವಾದ ಒಗ್ಗಿಸ ಒಂದ ಕಲರಲ ಈ ಪಿರಾಕದ ಮರ ಇಂಚಿನ ಉಂಡ ಪಿರಾಕದ ದುಂಬುದ ದುಂಬುದ ಕಾಲದ ಎಂಚಿನ ಉಂಡ ಅವೇನ್ ಪೂರ ಎನ್ನಿನಾಗ ಅಥವಾ ಆ ಕೆಲಸಗಳನ್ನು ಕೂಡ ಮಲ್ಪುನಾಗ ತಂಡ ಏರಾಂಡಲ ಇಂಚ ಮಲ್ತಿತ್ತೆರಡು ಅವನ್ ಪೋತುನ ಅವೊಂಜಿ ಭಾರಿ ಖುಷಿ ಆಪುಂಡು. ಈ ವಾಟ್ಸಪ್ ಒಂಜಿ ಬರೋಂದುಂಡು ಎಂಚಿನ ಐವತ್ತರಿಂದ ಎಪ್ಪತ್ತೈದು ಇದರ ಮಧ್ಯೆ ಹುಟ್ಟಿದವರು ಭಾರಿ ಒಂಜಿ ಪುಣ್ಯವಂತರು, ಭಾರಿ ಅದೃಷ್ಟವಂತರು. ಒಂಜಿ ಕಡೆ ಟೆಂಕ್ಲೆಗ್ ದುಂಬುದಲ್ಲ ಬೋಡು ದುಂಬುದ ಪೂರ ಅನುಭವ ಉಂಡು. ಐನ್ ಪೈಸೆಗೆ ಚಾ ಪರ್ತನಕಲು ಹೋಟೆಲ್ಡ್, ಪತ್ತು ಪೈಸೆಗೆ ತಿಂಡಿ ಇಂತನಕಲು ಅಂಚಿನ ಜನಕ್ಕಲು ಇತ್ತ ವಾಟ್ಸಪ್ ಎಂಕಲ್ಲ ಅವೇನು ಆಪರೇಟ್ ಮಲ್ತೊಂದಿಲ್ಲ, ಲ್ಯಾಪ್ಟಾಪ್ ಆಪರೇಟ್ ಮಲ್ತೊಂದಿಲ್ಲ, ಕಲ್ತದ ಕಾರು ಬಿಡ್ರೆ ಕಲ್ತ ಒಂದು ಪೂರ ಈ ಒಂಜಿ ವರ್ಗಗೂ ಒಂಜಿ ಸೇರ್ನಿ ಅಂದ ಐವತ್ತು ಎಪ್ಪತ್ತೈದು ಮಧ್ಯ ಪುಟ್ಟನಕ್ಲೆ ಅಣ್ಣ ನಿಕ್ಲೆಗ್ಲ ಈ ಪಿರಾಕದ ವಿಷಯ ಪೂರ ಖುಷಿ ಕೊರ್ಪುಣೊಂದು ಮೂಲ್ತುನಗ ಗೊತ್ತಾಂಡ್. ಏತೇ ನಮ್ಮ ಆಧುನಿಕ ಜೀವನಗೂ ಒಂಜಿ ಅನಿವಾರ್ಯವಾದ ಪೋಡು ನಾಂಡಲ ನಮನ ದುಂಬುದ ಕಾಲದ ಎಂಚೆಂಚಿನ ಇತ್ತಂಡು ಅವೇನ್ ಪೂರ ಎನ್ನನಾಗ ಐಟ್ ಭಾಗವಹಿಸನಾಗ ಅಂಚಿನ ಜಾನಪದ ಕಲೆಕ್ಲೆಡ್ ನಮ ಕುಡೋರ ತೊಡಗ್ಸನಾಗ ಖಂಡಿತ ನಂಗೆ ಬಾರಿ ಖುಷಿ ಆಪುಂಡು. ಇನಿ ಅಂಚಿನ ಒಂಜಿ ವ್ಯವಸ್ಥೆ ಮಲ್ತಾರ ಎಂಚೆಂಚಿನ ಉಂಡು ಎಂಕ್ಲೆತ ತೂವಡತೆ. ಈ ತುಳು ಭಾಷೆ ಪನ್ಪುನಾಗ ಮುನಿರಾಜರ್ ಸುಮಾರು ಕಡೆ ಇಟ್ಟು ಬಂತಾರೆ. ಎಂಕಲ ಒಂಜಿ ಜೈನರ್ನ ತುಳು ಒಂಚೂರು ಬೇತೆ ಉಂಡು. ನಿಕ್ಲು ಹಾ ಹೂ ಪೇ ಅನ್ಪುನು, ನಿಕ್ಲು ತೂಪೆ వండాಡು ಎಂಕುಲು ಹೂ ಪೇ ಅಂದ್ ಅಂಚ ಅಂಚಿನ ಹಾರಾಯಿ ಅನ್ಪುನು ಎಂಕುಲು, ನಿಖಲ್ ತಾರಾಯಿ ಬಂಡಾರಡೆ ಎಂಕುಲು ಹಾರಾಯಿ ಅನ್ಪುನು. ಇತ್ತೈತೆ ಎಂಕುಲು ಅವೇನೆ ತಾರಾಯಿಂದ ಬಂಡ್ರೆ ಸುರು ಮಲ್ದ ಎಂಕುಲು ಹಾರಾಯಿಂದ ಬಂಡಾಡಿ ಮಿಂಚಿನ ಹಾರ ಇಂಬೆ ಇಂಬೆನ ವಾ ತುಳು ಒಂದು ಎನ್ನು ಬೇರೆ ಅಂಚ ಮಸ್ತ್ ವೈವಿಧ್ಯಮಯವಾಯಿನ ವಿಷಯಲು ಉಂಡು. ಅವೇನು ಇತ್ತೆ ಪಾತ್ರನ ಸಮಯತ್ ಎಂಚಿನ ಲಾವಡ್ ಇಂಚಿನ ಒಂಜಿ ಮಲ್ಲ ಕಾರ್ಯಕ್ರಮ ಮಲ್ತಾರೆ. ಸುರೇಶ್ ರೈಕುಲು ಬತ್ತದ ಏತ್ ಸಮಯ ಅಣ್ಣ ಗೊತ್ತಿಜ್ಜಿ, ನಾಲ್ ಐದು ತಿಂಗಳು ಅಂಡ ರೈಕ್ಲೆ ಐದು ತಿಂಗಳು ನವೆಂಬರ್ ಬತ್ತರ ನೆನ್ಪೆಂಕ್ ಐದು ತಿಂಗಳು ಅಂಡ ಐದು ತಿಂಗಳು ಮಸ್ತ್ ಎಡ್ಡೆಡ್ಡೆ ಕಾರ್ಯಕ್ರಮನು ಮಲ್ತೊಂದುಲ್ಲೆರ್. ಇತ್ತೆ ಏನ್ ಇಪ್ಪನಾಗ ಇತ್ತನ ಹಿಡ್ದು ಬೊಕ್ಕ ಸುಮಾರು ಜನ ಪೊಸಬೆರ್ ಬರಬಹುದಿರು. ಆ ಪೊಸಬೆರ್ ಬತ್ತನಾಗಲ್ಲ ಮುನಿರಾಜರ್ ಪನ್ಲೆಕ್ಕ ಈ ಎಂ ಪಿ ಎಂ the ಸಂಸ್ಕೃತಿ ಎಂಚಿನ ಉಂಡು ಐಕ ಬಾರಿ ಪೊರ್ಲುಡು ತನ್ನನ್ನು ತಾನು ಒಗ್ಗಿಸ ಒಂದು ಬಾರಿ ಒಂಜಿ ಎಡ್ಡೆ ರೀತಿಯಡು ಕಾಲೇಜಿನ ದುಂಬು ಕೊಣೊಂದಿಲ್ಲ. ರವು ಎಂಕ್ ಬಾರಿ ಖುಷಿ ಆಪ್ ನಾನು ಕಾಲೇಜಿಗೆ ಬರ್ಪುನ ಆಯ್ನಾತ ಕಮ್ಮಿ ಮಲ್ತೇಡಲ್ಲ ಎಂಚ ಎಂಚಿನ ಆಪುಣೊಂದು ನಿರಂತರವಾದ ಎಂಕ್ ಗೊತ್ತುಂಡು. ಏರ್ಲೆ ಜಿಡ ನಮ್ಮನ ಪ್ರಶಾಂತ್ ಇರಲಿಲ್ಲ ಟೈಮ್ಸ್ ಆಫ್ KARKALA ಅಂತ ಬೇರೆ ಮಾಧ್ಯಮದ ಮೂಲಕ ಗೊತ್ತ ಎಂಕ್ ಬಾರಿ ಖುಷಿ ಆಪುಂಡು. ಕಾಲೇಜಿನ ಎಂಚಿನ ಎಡ್ಡೆಡ್ಡೆ ಕೆಲಸ ಆಪುನ ಎಲ್ಲವಾನ ಇಲ್ಲಡೇ ಕುಲೊಂದು ಗಮನಿಸ ಒಂದಿಲ್ಲ ಬಾರಿ ಖುಷಿ ಆಪುಂಡು. ಇತ್ತೆದ ಒಂಜಿ ಉನ್ನತ ಶಿಕ್ಷಣ ಒಂಜಿ ನಮೂನೆ ಒಂಜಿ ಸಂಕಷ್ಟ ಉಂಡೊಂದು ಎಂಕ್ ಅನ್ಸೋಣ. ಸಂಕಷ್ಟಡ್ ಇಪ್ಪುನಂಚಿನ ಒಂಜಿ ಪೊರ್ತುಡು ಇಂಚಿನ ಮಾತಾ ಕಾರ್ಯಕ್ರಮಲು ಕಾಲೇಜ್ ಆಪುನ ಬಹುಶಃ ನಮನ ಕಾಲೇಜಿಲಿಗೆ ಮಕ್ಕ ಉನ್ನತ ಶಿಕ್ಷಣಗೂ ಬೊಕ್ಕ ಪಿರವರ ಆಕರ್ಷಣೆ ಬರ ಸಾಧ್ಯ ಆವೊಂದು ಈ ಸಂದರ್ಭ ಪಣೊಂದು ಬಾರಿ ಪೊರ್ಲುಡು ಅಲ್ಪ ರಂಗೋಲಿ ಪಾಡ್ದರು ಖುಷಿ ಆಂಡ್ ಏರಂದು ಗೊತ್ತೀಜಿ ರಂಗೋಲಿ ಪಾಡ್ದಂಗ್ಲ ಪುದರ್ ಕೇಂದ್ರ ಮದತ್ ಪೋಂಡು ಬಾರಿ ಪೊರ್ಲುಡು ರಂಗೋಲಿ ಪಾಡ್ದರು ಬಾರಿ ಪೊರ್ಲುಡು ಚೆಂಡೆ ದಕ್ಲು ಚೆಂಡೆ ದಕ್ಲು ಬಹುಶಃ ಈ ಕಾಲೇಜಿದ ಜೋಕುಲೆಂದು ಎನ್ನುವೆ ಕಾಲೇಜ್ ಜೋಕುಲೆ ನಿಕ್ಲೆ ಚೆಂಡೆ ಭಟ್ರ ಕಲ್ತರ ಮನ್ಮನ ಖುಷಿ ಐದು ಬಕ್ಕ ಒಂದು ಪೂರ ಚಪ್ಪರ ಪೂರ ವ್ಯವಸ್ಥೆ ಮಲ್ದನ ಪೊರ್ಲುಡು ಈ ಪ್ರಾರ್ಥನೆ ಪನ್ಯಕ್ಲು ಒಂದು ಪೂರ ಏರು ತಾರೆಗೆ ಪೋದು ಒಂದೇನು ದೆತ್ತರ ಗೊತ್ತಿಜೆಂಗ್ ನಿಕ್ಲೆ ತಾರೆಗೆ ಪೋದ್ ದೆತ್ತರ ಎರಡಲ್ಲ ದೆಪ್ಪದರ ಇಂಚಿನ ಪೂರ ಒಂಜಿ ವ್ಯವಸ್ಥೆಲೇನು ತೂನಾಗ ಬಾರಿ ಖುಷಿ ಆಪುಂಡು. ನಮ್ಮನ ಜೋಕುಲ್ಲ ಈ ಒಂಜಿ ಜಾನಪದ ಸಂಸ್ಕೃತಿ ಕೃಷಿ ಸಂಸ್ಕೃತಿಗೆ ಒಗ್ಗೊಂದುಲ್ಲೇರು ಅವೆತ್ತ ಬಗ್ಗೆ ಆಸಕ್ತಿ ಹೊಚ್ಪೊಂದುಲ್ಲೇರು ಪನ್ಪುನ ಎಂಕ್ ಬಾರಿ ಖುಷಿ ಆಂಡ್. ಈ ಒಂಜಿ ವ್ಯವಸ್ಥೆ ಮಲ್ತನ ಕಾಲೇಜಿದ ಪ್ರಾಂಶುಪಾಲರಿಗೆ ಅಭಿವೃದ್ಧಿ ಸಮಿತಿ ಕಲೆ ಪೂರ ಎನ್ನ ಸ್ನೇಹಿತರು ಚಂದ್ರಕಾಂತರು ಚಂದ್ರಕಾಂತ್ ಅಲ್ಲ ಆರು ಇಡೀ ಬತ್ತನೆ ಹೆಂಗೆ ಗೊತ್ತಿತ್ತೀಜಿ ಆರು ಬತ್ತನೆ ಹೆಂಗೆ ಗೊತ್ತಿತ್ತೀಜಿ ಮರಣಿ ಗೊತ್ತಾಯಿನ್ ಹೊಸ ಹೊಸ ವ್ಯಕ್ತಿಲ್ ಪೂರ ಬಹುದಿರು ಭಾರಿ ಖುಷಿಯ ಒಂದುಂಡು. ನಾನು ಒಂಜಿ ನಾಲ್ಕು ದಿನನ ಪತ್ತು ಹನ್ನೊಂದು ಹನ್ನೆರಡು ಎಂಕ ಈ ಸರಿ ರಡ್ಡು ದಿನ ಎಲ್ಲ ಕಾಲೇಜ್ ಡೇಗೆ ಬರಡು ಒಂದು ಏನು ಭಾರಿ ಯೋಚನೆ ನಡೀತೆ. ಹನ್ನೊಂದು ಹನ್ನೆರಡು ಇತ್ತು ಏಳು ಎಂಟು ಆನಾಗ ಎಂಕೊರ ಭಾರಿ ಖುಷಿ ಆದಿತ್ತಂಡು. ಹನ್ನೊಂದು ಹನ್ನೆರಡು ಎಂಕಲ್ ಎಂಕಲ್ನ ಊರುಡೆ ಒಂಜಿ ಹಳೆ ವಿದ್ಯಾರ್ಥಿ ಸಂಘದ ಸುವರ್ಣ ಮಹೋತ್ಸವ ಏ ರಡ್ಡು ದಿನ ಅಂಚಾದ ಇಡೀ ಬರ್ರ ಪುಣೆಜ್ಜೆ ಗೊತ್ತಿಜ್ಜಿ. ಹನ್ನೆರಡನೇ ತಾರೀಕು ಬರ್ರ ಪ್ರಯತ್ನ ಅಲ್ಪ ಅವು ಬರ್ರೆ ಬತ್ತಿ ಜಡಲ್ಲ. ಈ ಕಾರ್ಯಕ್ರಮ ಭಾರಿ ಪೊರ್ಲುಡು ಬಯ್ಯ ಮುಟ್ಲ ನಡಪಡು ಅಂಚೆನೆ ಎಲ್ಲಂಜಿ ನಡಪುನ ಕಾಲೇಜ್ ವಾರ್ಷಿಕೋತ್ಸವ ರಡ್ಡು ದಿನದ ಕಾರ್ಯಕ್ರಮ ಪಾಂಡ್ಯರುಲ್ಲೇರು ಮೂರು ಯಕ್ಷಗಾನ ಅವು ಬಾರಿ ಎಂಕ್ ಆಪ್ತವಾಯಿನ ಪ್ರೋಗ್ರಾಮ್ ಪೂರ ಪ್ರೋಗ್ರಾಮ್ಲ ಬಾರಿ ಪೊರ್ಲುಡು ನಡಪಡಂದು ಈ ಸಂದರ್ಭ. ಯಾನ್ ಕನ್ನಡ ಪಾತಿರ್ವೆ ಅಂತ ಪಂಡ್ದು ಕಡೆ ಮುಟ್ಲ ತುಳುಟೆ ಪಾತಿರೆ ಗೊತ್ತಂತೆ ಬತ್ತ ಶುಭ ಹಾರೈಸದು. ಅರ್ಧ ಕನ್ನಡ ಅರ್ಧ ತುಳು ಅರ್ಧ ಇಂಗ್ಲೀಷ್ ಅಂಚ ಉಂಡವು ನಲ್ಪ ನಲ್ಪ ಇರುವ ಇರುವ ಇಂಗ್ಲೀಷ್ <laughs> ಅಂಚ ಉಂಡವು ಅಂಚ ಆದಿಪ್ಪು ಬಕ್ಕರ ನಿಕ್ಲೆ ಮಾತೆರೆಗ್ಲ ಒಂಜಿ ಶಬ್ದ ಅಂಡಲ ಸೊಲ್ಮೆಲ್ ಪನ್ಪುನ ಶಬ್ದನ ಅಂಡಲ ಕ ತುಳುಟೆ ಪಣದು ಅನ್ನ ರಡ್ಡು ಪಾತ್ರ ಮುಗೀತು.
ಅನೇಕ ವರ್ಷ.